ಹೌದಾ?
ಹೌದಾ?
ಹೋದ ಪಳೆದೊಳಗ ನಾವೇನು ಮಾತಾಡಿದೆವು, ಅವ್ರೇನು ಮಾತಾಡಿದ್ರು ಅಂತಕ್ಕಂಥದ್ದು ತಮ್ಮೆಲ್ಲರಿಗೆ ಗೊತ್ತದ.
ಗೊತ್ತದ್ರಿಪ್ಪ ಮಾತದು.
ಹೌದಾ?
ಹೌದಾ?
ಹೋದ ಪಳೆದೊಳಗ ಒಂದು ಮಾತು ಮಾತಾಡಿದೆ ಸಿದ್ದಣ್ಣ.
ಏನ್ ಮಾತ್ರಿಪ್ಪ ಅದು?
ಆ ನಮ್ಮ ಮಲ್ಲು ಅಣ್ಣ, ಸಾಸನೂರು ಮಲ್ಲು ಅಣ್ಣಪ್ಪ ಅಂತಂದ್ರೆ ನಮಗೆ ಸಡ್ಡ ಸಡ್ಡಕತ್ ನಾ ಹೇಳಿದ್ದೆ.
ಹಾ ಹಾ
ಅವ ಆಚೆ ಕಡೆ ಹುಚ್ಚು ಮಲ್ಲಣ್ಣ ಅಂತ, ನೀವ ಬಂತನಾಳ ಮಲ್ಲಣ್ಣ.
ಏನಂತನ್ರಿಪ್ಪ ಅವ ದೊಡ್ಡ ಮಲ್ಲಣ್ಣ?
ಸಡಕ್ ಸಡಕತ್ತಾನೋ ಏನು ಸಡ್ ಸಡಕತ್ತಾನೋ ಗೊತ್ತಿಲ್ಲ.
ಹಾ ಹಾ
ಅಲ್ಲ, ನೀವ್ ಯಾವಾಗ ಸಡ್ ಸಡಕ್ ಆದ್ರಿ ಇದತ್ ಕೇಳ್ತಾನಿವ.
ಕೇಳ್ತಾನ ಕೇಳ್ತಾನ.
ಈ ಸಡಕ್ ಸಡಕ್ ಹೆಂಗ ಆಗ್ತಾರ ಅಂತ ಕೇಳ್ತಾನಿವ.
ಹಾ ಹಾ
ಅಂದ್ರ ನೀನು ನಿನ್ ಹೆಂಡ್ತಿ ತಂಗಿ ಗಂಡದಾರ ಯಾರು ಇದ್ದಂಗಿಲ್ಲ, ನಿನಗೆ ಒಬ್ಬಕ್ಕೆ ಇದ್ದಂಕ ಅಂತ ಹೆಂಡ್ತಿ.
ಒಬ್ಬಾಕಿನೇ ಮಗಳಕ್ಕಿ, ನಮ್ಮ ತಂಗಿ ಒಬ್ಬಾಕಿನೇ ಮಗಳು.
ಹೌದಲ್ಲ? ಹೌದಿಲ್ಲ?
ಹೌದ್.
ಸಡಕ್ ಸಡಕ್ರ ಹೆಂಗ ಆಗ್ತಾರ ನಿನಗ್ ಗೊತ್ತಿಲ್ಲ ಏನೋ ಮಲ್ಲು?
ಹಾ ಹಾ ಅನಾಥದ ನೀವು ಸಡ್ಕ.
ಇರ್ಲಿ, ಯಾಕಂತ ಕೇಳಿದ್ರೆ ಸಡಕ್ ಸಡಕ್ರ ಹೆಂಗ ಆತಾರ ಎಲ್ಲರಿಗೂ ಗೊತ್ತೈತಿ.
ಹೌದಾ?
ನಾವೇನು ಹೇಳೋದೇನು ದೊಡ್ಡ ಮಾತೇನಲ್ಲ.
ಹೌದ್ ಹೌದ್ ಹೌದ್.
ಕರೆ ಈಚೆ ಕಡೆ ನಮ್ಮ ಮಲ್ಲು ಹೇಳ್ದ, ಏ ಇವತ್ತು ಮುತ್ಯಾರ ರಾತ್ರಿ ಬಾರತನ ಏನ್ ಜಾನಪದ ಹಾಡ್ತೀರಿ ಹಾಡ್ರಿ, ಏನ್ ಗುಲಾಲ್ ಹಚ್ಕೋತೀರಿ ಹಚ್ಕೋರಿ, ಎಟ್ಟು ಜಿಗಿದಾಡ್ತೀರಿ ಜಿಗಿದಾಡ್ರಿ, ಇವತ್ತು ಏನಾದ ನಿಮ್ಮದು ಕುಬಿ ತೀರಿಸ್ಕೊಂಡ್ಬಿಡ್ರಿ ಅಂದವ
ಏನ್ ಹೇಳ್ದಾರಿಪ್ಪ ಮಲ್ಲು? ಹಾ ಹಾ ತೀರಿಸ್ಕೊಂಬಿಡ್ರಿ ಅಂದ್ರ ಅವರು.
ಮಲ್ಲಣ್ಣ.
ತಿಂಡೆತ್ತನೋ ಏನ್ ಹಿಂಡೆತ್ತನೋ,
ಮಲ್ಲು ಬಾಯಿಲೆ ಹೇಳ್ತಿದಿ, ಈ ರಾತ್ರಿ ಹನ್ನೆರಡು ಗಂಟೆ ಹಿಡ್ಕೊಂಡು ಒಳಗೆ ಏನ್ ತೀರ್ಸ್ಕೋತಿ ತೀರ್ಸ್ಕೋತಿ ಹೇಳ್ತಿದಿ, ಮತ್ ಮ್ಯಾಲಾಗ ಏನ್ ಹೇಳ್ತಿದಿ?
ನಾಳೆ ಮುಂಜಾನೆ ತೊರಗಿ ಹೋಗುದತ್ತ ಮತ್ತೆ ಹೇಳ್ತಿ.
ನಿನ್ನ ಬಾಯಿ ಅದು ಏನು ಬಚ್ಚಲ್ ಕುಣಿ ಅದು ನಿಂದು?
ಗ್ಯಾಸ್ ಒಲಿ ಅದು.
ಅಲ್ಲ, ಬೂದ್ಯಾಳ ಪೂಜಾರಿ ಮುತ್ಯಾರ್ದು ಏನ್ ಕುಬಿ ಐತಿ ಏನೈತಿ ತೀರ್ಸ್ಕೊಂಡ್ಬಿಡು ಅಂದಿ.
ಹಾ ಹಾ
ಕರೆ ಒಂದ್ ಮಾತು ಹೇಳ್ತೀನಿ ಮಲ್ಲಣ್ಣ ನಿನಗ, ನೀ ಎಲ್ಲಾರ ಕಡೆ ಹಾಡಿಕೆ ಮಾಡಿ ಟಿಂಗಲ್ ಮಾಡಿ ಮಾತಾಡ್ಕೇಸಿಂದ್ರ ಹೌದು ಅನ್ಸ್ಕೊಂಡು ಬಂದಿರ್ಬೇಕು.
ಏನ್ ಮಾತ್ರಿಪ್ಪ ಮಲ್ಲಣ್ಣಗ? ಹೌದಾ?
ಖರೆ ಈ ಬೂದ್ಯಾಳ ಪೂಜಾರಿ ಸಂಗಾಟ ಹಾಡಿಕೆ ಮಾಡಿ ಕುಬಿ ಅನ್ಸ್ಕೊಂಡು ಹೋಗ್ಬೇಕಾದ್ರ ಬಾಳ್ ಬೇಕ.
ಮುತ್ತೇನ ಕೈ ಪಾರ್ ಹೋಗ ಹೋಗುದು ಬಾಳ ಬಿರ್ಸದು ಮಲ್ಲಣ್ಣ.
ಮಲ್ಲಣ್ಣ, ನೀ ಟಿಂಗಲ್ ಮಾತಾಡಿ ಹಂಗ ಮಾತಾಡಿ ಹಿಂಗ ಮಾತಾಡಿ ಹೋಗುದಲ್ಲ ಇವತ್ತು ಹುಲ್ಬೆಂಚಿ ಗ್ರಾಮದೊಳಗ.
ಹಾ ಹಾ
ನೀ ಏನಂದಿ ನೋಡು, ಕುಬಿ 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 ಅಂದಿಲ್ಲ.
ಕುಬಿ ಕುಬಿ ಅಂದಾರಿಪ್ಪ ಅವ.
ಇವತ್ತು ಹೊತ್ತು ಹೊಂಡೋದ್ರಾಗ ನಿಮ್ಮ ಅಮೋಘ ಸಿದ್ಧ ಏನು ಮಾಡ್ದ, ನಿಮ್ಮ ಮಲಕಾರ ಸಿದ್ಧ ಏನು ಮಾಡ್ದ, ಬಿಳಿಯಾಣ ಸಿದ್ಧ ಏನು ಮಾಡ್ದ ಅಂತಕ್ಕಂಥದ್ದು ಇವತ್ತಿನ ದಿವಸ ಸ್ವಚ್ಛಗೆ ಬಿಚ್ಚ ಹಾಡ್ಕೊತ ಮಾತಾಡ್ಕೊತ ಹೋಗು, ಟಿಂಗಲ್ ಮಾತಾಡ್ಲಾರ್ದೇನಿ.
ಹೌದಾ? ಹೌದಾ?
ಇವತ್ತ ಬೀರದೇವ್ರ ಮಾಳಿಂಗರಾಯ ರೇವಣ ಸಿದ್ಧಿ ಏನೇನ ಪವಾಡಗಳನ್ನ ಮಾತಾಡ್ಕೊತ ಹೋಗುದು ಇವತ್ತು ನಮ್ಮ ಕರ್ತವ್ಯ ಅದ.
ಹೌದು ಹೌದು.
ಕರೆ ಇಂಥ ಕುಬಿ ಇಂಥ ತಿಂಡಿ ತೀರಿಸ್ಕೊಂಡು ಹೋಗಿ ಇವತ್ತ.
ಇದ್ರಾಗ ತಿಳಿ ನಿಮ್ ಬೆಳಕ.
ಹಾ, ಇಂಥದ್ರೊಳಗೆ ತಿಳಿಲಿ ನಿಮ್ಮ ತಿಂಡಿ.
ಹೌದ್.
ಕರೆ ಬಿಟ್ಟು ಕಲ್ಲವ ಮಲ್ಲವ ಹಂಗಾಯ್ತು ಹಿಂಗಾಯ್ತು
ಇವ ಕುಬಿ ಕುಬಿ ಅಂದನ್ರಿ, ನನಗ್ ಬೇರೆ ಕೇಳ್ತು, ಕುದಿ ಕುದಿ ಅಂದಂಗ ಕೇಳ್ತು.
ಇಂಥ ಕುಬಿ ಅಲ್ಲಿ ನಿನಗೇನು ಕುದೀತಂದ್ರೆ ಒಯ್ದು ಡೋಣ್ಯಾಗ ಹೋಗೋದು ಬರ್ರಿ.
ಇಲ್ಲೇ ಅದ ಸನೆ.
ಹೌದಾ?
ಹೌದ್.
ಅದಕ್ಕೆ ಆಚೆ ಕಡೆ ಬಾಯಿಯವ್ರು ಒಂದು ಮಾತು ಹೇಳಿದ್ರು, ತಾವೆಲ್ಲಾರು ಕೇಳಿರಿ.
ಏನಂದ್ರಿಪ್ಪ ಬಾಯಿಯರು?
ಬಾಯಿಯವ್ರು ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರು, ಒಂದು ಅಮೋಘ ಸಿದ್ಧನ ಮ್ಯಾಳ ಕೂಡ್ಸಿರಿ, ಇದೊಂದು ಹೆಣ್ಣು ಮೇಳ ಅದ.
ಹಾ
ಒಂದು ಮಾಳಿಂಗರಾಯನ ಮ್ಯಾಳ ಕೂಡ್ಸಿರಿ, ಇದೊಂದು ಗಂಡ ಮೇಳ ಅದ.
ಗಂಡ ಮೇಳದ.
ಖರೆ ಇಲ್ಲಿ ಎರಡೂ ಹೆಣ್ಣು ಮ್ಯಾಳಿದ್ದು ಅಂದ್ರೆ ಯಾವಾರ ಬ್ಯಾರೆ ಅತ್ತ ಬಾಯಿ. ಇದನ್ನ ದಿನ ಒಂದೊಂದು ಊರೊಳಗೆ ಹಿಂಗೆ ಹೇಳ್ಕೊತ ಹೊಂಟೀರಿ.
ಇಲ್ಲ, ಅವ್ರು ಹೇಳಿದ್ದು ಕರೆನೆ.
ಹೆಂಗಂದಿ?
ಎರಡು ಹೆಣ್ಣು ಮೇಳದ್ರ ಜಗಳ ಹತ್ತಿದ್ರ ಅವ್ರ ಜೋಟ್ಲಿ ಇವ್ರ ಕೈಯಾಗ, ಇವ್ರ ಜೋಟ್ಲ ಅವ್ರ ಕೈಯಾಗ ಹೊಡೆದಾಡ್ತಿದ್ರು ಅವರು.
ರೇವಣ ಸಿದ್ಧ ಹಂಗಲ್ಲ, ಅವರೇ ಹೇಳ್ಯಾರ ಇದು ಹುಲ್ಬೆಂಚಿ ಗ್ರಾಮಪ್ಪ ಅಂತಂದ್ರ ಹೂ ಮಾರ್ತಕ್ಕಂಥ ಊರೈತಿ, ಹುಲ್ಲು ಮಾರ್ಬೇಡ್ರಿ ಅಂತ ಹೇಳ್ಯಾರ.
ಹೆಂಗ್ರಿಪ್ಪ? ಹೌದ್ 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 ಹೌದ್.
ಖರೆ ಇವತ್ತು ಗಂಡು ಮಕ್ಕಳು ಇರ್ಲಿ, ಇವತ್ತು ಹೆಣ್ಣು ಮಕ್ಕಳು ಇರ್ಲಿ, ನಿಮ್ಮ ಜ್ಞಾನದ ಏನು ಕುಬಿ ಐತಿ ನೋಡು ಬಾಯಿ ಅವ್ರ.
ಹಾ ಹಾ ಹೌದಾ?
ಇವತ್ತು ಈ ಜ್ಞಾನದ ಕುಬಿ ತೀರಿಸ್ಕೊಂಡು ಹೋರಿ ಮಲ್ಲು ನೀವು ಕೂಡಿ.
ತೀರಸ್ಗೋರಿ ತೀರಸ್ಗೋರಿ.
ನೀವೆಲ್ಲಾ ಕಡೆ ಹಾಡಿಕೆ ಮಾಡೋದೇ ಬೇರೆ, ಖರೆ ನೀವು ಬಾಜು ಮ್ಯಾಳ ಬ್ಯಾರೆ ಇತ್ತು, ಬಾಜು ಮ್ಯಾಳ ಇತ್ತಂದ್ರೆ ಬ್ಯಾರೆ ಇತ್ತು, ಯಾನು ಬ್ಯಾರೆ ಇಲ್ಲ.
ಹಾ ಹಾ
ಅವ್ರು ಹಾಡೋದು ಮಾಳಪ್ಪ ಬೀರಪ್ಪನೇ, ನಾವು ಹಾಡೋದು ಮಾಳಪ್ಪ ಬೀರಪ್ಪನೇ, ನೀವು ಹಾಡಿದ್ರು ಅಮೋಘ ಸಿದ್ಧ ಮಲಕಾರ ಸಿದ್ಧನೇ.
ಹೌದ್ ಹೌದ್.
ಇದನ್ನ ಬಿಟ್ಟು ಏನಾರ ಬ್ಯಾರೆ ಹಾಡ್ತೀರೇನು?
ಏನಿಲ್ಲ.
ಹೌದಾ?
ಹೌದ್.
ಇವತ್ತು ಬೆಂಕಿ ಹತ್ತಬೇಕಾಗ್ಯದ ಸಿದ್ದು ಅಣ್ಣ ಈ ಹುಲ್ಬೆಂಚಿ ಗ್ರಾಮದೊಳಗ.
ಹತ್ತು ಬೇಕಾಗ್ಯದ ಬೆಂಕಿ. ಅಂತ ಬೆಂಕಿಪ್ಪ
ಎಂತ ಬೆಂಕಿಪ್ಪ ಅಂತ ಕೇಳಿದ್ರೆ ಈ ವರ್ಷ ಕೇಳಿರ್ತಕ್ಕಂಥ ಮಾತುಗಳೇನಪ್ಪ ಅಂತ ಕೇಳಿದ್ರೆ ಮುಂದೆ ಮೂರು ವರ್ಷ ತನಕ ಈ ಲಕ್ಕಮೈ ಜಾತ್ರೆ ಬರುತ್ತಾನೋ ಎಲ್ಲರಿಗೆ ನೆನಪಿರ್ಬೇಕು. ಅಂತದ ಮಾತು ಮಾತಾಡ್ಬೇಕು ಇವತ್ತಿನ ದಿವಸ.
ಏನ್ ಮಾಡಿ ಹೋದ್ರಪ್ಪ ಸುಳ್ಳು ಮಕ್ಕಳು
ಅಂತ ಬೆಂಕಿ ಹತ್ತಬೇಕಾಗ್ಯದ ಹೆಂಗಪ್ಪ ಅಂತ ಕೇಳಿದ್ರ, ಲಚ್ಚಾಣ ಸಿದ್ಧಲಿಂಗ ಮುತ್ಯ ಜಗಜಣಿ ಕೌದ್ಯಪ್ಪ ಮುತ್ಯನ ಮಠಕ್ಕೆ ಹೊಂಟಿದನತ್ತ.
ಅಂತದ್ರಿಪ್ಪ. ಹೊಂಟಿದಲ್ರಿಪ್ಪ.
ಎದಕ್ಕ ಹೊಂಟಿದ್ನಪ್ಪ ಅಂತ ಕೇಳಿದ್ರ ಮಠ ನೋಡ್ಬೇಕಂತ ತಿಳ್ಕೊಂಡು ಹೊಂಟಿದ್ದ.
ಹೌದಾ?
ಅಂತ ಟೈಮದೊಳಗ ಜಿಗಜಿಣಿ ಕೌದ್ಯಪ್ಪ ಮುತ್ಯಾಗ ಗೊತ್ತಾಗಿತ್ತು ಹೆಂಗ ಇವತ್ತು ಲಚ್ಚಾಣ ಸಿದ್ಧಲಿಂಗ ನಮ್ಮ ಮಠಕ್ಕೆ ಹೊಂಟಾನಪ್ಪ ಅಂತಂದ್ರೆ ಇವನ್ ಗಡಿಗೆ ಸುಟ್ಟಾಯ್ತು ಏನ್ ಇಲ್ಲ, ಇವನ್ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡ.
ಹೆಂಗ? ಏನ್ ಮಾಡ್ದಾರಿಪ್ಪ?
ಜಿಗಜಿಣಿ ಕೌದ್ಯಪ್ಪ ಮುತ್ಯ ತನ್ನ ಕೈಯಾಗಿದ್ದಿರ್ತಕ್ಕಂಥ ನಾಲ್ಕು ಮಂದಿ ಹೆಣ್ಣು ಮಕ್ಕಳು ಸೇವಕರಿಗೆ ಕರೆದು ಹೇಳ್ತಾನ, ತಂಗಿ ಇವತ್ತು ಲಚ್ಚಾಣ ಸಿದ್ಧಲಿಂಗ ನಮ್ಮ ಮಠಕ್ಕೆ ಹೊಂಟಾನ, ಖರೆ ಇವತ್ತು ಅವನಿಗೆ ಭಕ್ತಿ ಪರೀಕ್ಷೆ ಮಾಡ್ಬೇಕಾಗ್ಯದ, ಅವನ ಗಡಿಗೆ ಸುಟ್ಟಾದೇನಿಲ್ಲ ಅಂತ ತಿಳ್ಕೊಬೇಕಾಗ್ಯದ.
ಏನತ್ತ? ಹೌದು. ಹಾ
ಖರೆ ಬಚ್ಚಲ ಮನಿ ಒಳಗ ಹೋಗಿ ನೀರ್ ಕಾಸ್ರಿ ಅವನಿಗೆ ಜಳಕಕ್ಕ.
ಹೌದ್.
ಖರೆ ಜಳಕಕ್ಕ ನೀರ್ ಕಾಸ್ಬೇಕಾದ್ರೆ ಎಂತ ನೀರ್ ಇರಬೇಕು?
ಎಂತದ್ರಿಪ್ಪ ನೀರ?
ಒಲೆಯಾಗಿದ್ದಿರ್ತಕ್ಕಂಥ ಬೆಂಕಿ ಬೇರೆ ಅಲ್ಲ, ಬೊಗಣಾಗಿದ್ದಿರ್ತಕ್ಕಂಥ ನೀರ್ ಬೇರೆ ಅಲ್ಲ.
ಹೌದಾ?
ಹಂಗ ಸಳಮಳ ಕಾಯುವಂತ ಅದು ನೀರ್ ಕಾಸ್ರಿ ಅಂದ್ರು.
ಹೌದ್ ಹೌದು.
ಖರೆ ನೀರ್ ಕಾಸಿ ಆ ಸಿದ್ದಪ್ಪಗೆ ಏನಪ್ಪಾ ಅಂತ ಕೇಳಿದ್ರೆ ನೀವು ನಾಲ್ಕೇ ಮಂದಿ ಏನಪ್ಪಾ ಅಂತ ಕೇಳಿದ್ರೆ ಜಳಕ ಮಾಡಿಸ್ಬೇಕಂತ ಹೇಳಿದ್ರು.
ಹೌದಾ?
ಹೆಂಗ ಜಳಕ ಮಾಡಿಸ್ಬೇಕು ಸಿದ್ದುವನ?
ಹೆಂಗ್ರಿಪ್ಪ?
ಈ ತಾಯಿ ಗರ್ಭದಂದು ಹೆಂಗ ಹೊರಗೆ ಬರ್ತೀವಿ ನೋಡು.
ಹೌದು.
ಆ ನಿಚೆ ಬತ್ಲೆ ಇದ್ದಿರ್ತಕ್ಕಂಥ ಹೆಣ್ಣು ಮಕ್ಕಳು ಹೇಳ್ದ, ನಿಚೆ ಬತ್ಲೆ ಇದ್ದಿರ್ತಕ್ಕಂಥ ನೀವು ಬಚ್ಚಲದೊಳಗೆ ಹೋಗಿ ಆ ಲಚ್ಚಾಣ ಸಿದ್ಧಲಿಂಗ ನೀವು ಜಳಕ ಮಾಡಿಸ್ಬೇಕಂತೇಳಿ ಹೇಳ್ದ.
ಹಾ ಹೌದಾ?
ಯಾಕಾಗಲಕತ್ತ ತಿಳ್ಕೊಂಡು ಲಚ್ಚಾಣ ಸಿದ್ಧಲಿಂಗ ಮಠಕ್ಕೆ ಬಂದ.
ಹೌದಾ?
ಅವಾಗ ಹೇಳ್ತಾನ ಕೌದ್ಯಪ್ಪ ಮುತ್ಯ, ಯಪ್ಪ ನಡ್ಕೋತ ಬಂದು ಬಹಳ ದಣವಾಗ್ಯದು, ಬಚ್ಚಲ ಮನಿ ಒಳಗ ನೀರು ಕಾಯ್ದಾವ, ಹೋಗಿ ಜಳಕ ಮಾಡಂದ.
ಏನತ್ರಿಪ್ಪ? ಹೌದಾ? ಹೌದು ಹೌದು.
ಯಾಕಾಗಲಕತ್ತ ತಿಳ್ಕೊಂಡು ಲಚ್ಚಾಣ ಸಿದ್ಧಲಿಂಗ ಮತ್ತೆ ಬಚ್ಚಲ ಕೋಣಿಗೆ ಹೋದ.
ಹೌದು.
ಕರೆ ನಾಲ್ಕು ಮಂದಿ ಹೆಣ್ಣು ಮಕ್ಕಳು ಏನಪ್ಪಾ ಅಂತ ಕೇಳಿದ್ರ ತಮ್ಮ ಎಲ್ಲಾ ಬಟ್ಟಿಯನ್ನ ಕಳೆದು ಜಳಕ ಮಾಡಿಸ್ಬೇಕಂತ ತಿಳ್ಕೊಂಡು ಬಚ್ಚಲದೊಳಗಿದ್ರು.
ಹೌದು.
ಅಂತ ಟೈಮದೊಳಗೆ ಏನಪ್ಪಾ ಅಂತ ಕೇಳಿದ್ರ ಲಚ್ಚಾಣ ಸಿದ್ಧಲಿಂಗ ಮತ್ತೆ ಮೂರು ತಿಂಗಳ ಕೂಸಾಗಿ ನಾಲ್ಕು ಮಂದಿ ಹೆಣ್ಣು ಮಕ್ಕಳ ಕೈ ಉಡ್ಯದೊಳಗ ಆಡ್ತಿದ್ದ ಪುಣ್ಯಾತ್ಮರೇ.
ಏನ್ ಮಾಡ್ದಾರಿಪ್ಪ?
ಮೂರು ತಿಂಗಳ ಕೂಸಾಗಿ ಏನಪ್ಪಾ ಅಂತ ಕೇಳಿ ಹೆಣ್ಣು ಮಕ್ಕಳು ಉಡ್ಯದೊಳಗ ಆಡ್ತಿದ್ದ.
ಹೌದ್.
ಅವಾಗ ಕಿಡಿಕಾಗ ಹಾಯ್ದು ನೋಡ್ತಿದ್ದ ಲಚ್ಚಾಣದ ಕೌದ್ಯಪ್ಪ ಮುತ್ಯ ನೋಡ್ತಿದ್ದ.
ಹಾ ಹಾ.
ಈ ಮಗ ಮಾಯದ ಮೋಹಕ್ ಬಿದ್ದೇನಪ್ಪಾ ಅಂತ ಕೇಳಿದ್ರ ಆ ಹೆಣ್ಣು ಮಕ್ಕಳಿಗೆ ಏನಾರ ಮಾಡಿ ಗಿಡ ಅನ್ನತ್ತ ತಿಳ್ಕೊಂಡ.
ಏನ್ರಿಪ್ಪ? ಹೌದು.
ಇವಂದು ಏನಪ್ಪಾ ಅಂತ ಕೇಳಿದ್ರ ಗಡಿಗೆ ಸುಟ್ಟಾದ ಇಲ್ಲ ಅಂತ ತಿಳ್ಕೊಂಡು ಕಿಡಿಕಾಗ ಹಾಯ್ದು ನೋಡ್ತಿದ್ದ.
ಹಾ ಹಾ.
ಕರೆ ಲಚ್ಚಾಣ ಸಿದ್ಧಲಿಂಗ ಮುತ್ತೆ ನಾಲ್ಕು ಮಂದಿ ಹೆಣ್ಣು ಮಕ್ಕಳ ಕೈ ಒಳಗೆ ಉಡ್ಯದೊಳಗೆ ಏನಪ್ಪಾ ಅಂತ ಕೇಳಿದ್ರು ಕೂಸಾಗಿ ಆಡ್ಲಕತ್ತಿದ್ದ ಪುಣ್ಯಾತ್ಮರೇ.
ಹೌದು.
ಅವಾಗ ಕೌದೆಪ್ಪ ಮುತ್ತೆ ಕರೆದು ಹೇಳ್ದ ಲಚ್ಚಾಣ ಸಿದ್ಧಲಿಂಗ ಮುತ್ಯಾಗ, ಏ ಏನ್ ಹರ್ಕತ್ತಿಲ್ಲ ಮಗನ, ನಿನ್ನ ಗಡಿಗೆ ಸುಟ್ಟೈತಿ, ನಿನ್ನ ಪರೀಕ್ಷೆ ಮಾಡ್ಬೇಕಾಗಿತ್ತು, ಏನ್ ಹರ್ಕತ್ತಿಲ್ಲ ಅಂತ ತಿಳ್ಕೊಂಡು ಹಬ್ಕೊಂಡ ತನ್ನ ತೆಕ್ಕಿಗೆ ಬಿದ್ದು ಹಾಕೊಂಡ.
ಏನತ್ರಿಪ್ಪ? ಹೌದಾ? ಹಾ ಹಾ.
ಖರೆ ಇಲ್ಲೊಂದು ಮಾತಾಗ್ಯದ ರೇವಣ ಸಿದ್ಧ.
ಏನ್ ಮಾತ್ರಿಪ್ಪ ಅದು?
ಏನಾಗ್ಯದಪ್ಪ ಅಂತ ಕೇಳಿದ್ರ ಲಚ್ಚಾಣ ಸಿದ್ಧಲಿಂಗ ಮುತ್ಯ ಮತ್ತು ಜಿಗಜಿಣಿ ಕೌದ್ಯಪ್ಪ ಮುತ್ತೆ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ ಇಬ್ರು ಕೂಡಿ ಕೌದಿ ಹೊಚ್ಚಿಕೊಂಡು ಬೆಂಕಿ ಹಚ್ಚಿ ಚಿಲಿಮಿ ಸೇದ್ಯಾರ.
ಹೌದು. ಏನ್ ಮಾಡ್ಯಾರಿಪ್ಪ? ಹಾ ಹಾ.
ಹೆಂಗ ಕೌದಿ ಹೊಚ್ಕೊಂಡು ಇಬ್ರು ಕೂಡಿ ಕೌದಿ ಹೊಚ್ಚಿಕೊಂಡು ಕೌದಿ ಒಳಗೆ ಏನಪ್ಪಾ ಅಂತ ಕೇಳಿದ್ರೆ ಬೆಂಕಿ ಹಚ್ಚಿ ಚಿಲಿಮಿ ಸೇದ್ಯಾರ.
ಕೌದಿ ಹೊಚ್ಕೊಂಡು ಹಾ ಹಾ.
ಖರೆ ಆ ಚಿಲಿಮಿ ಏನಪ್ಪಾ ಅಂತ ಕೇಳಿದ್ರೆ ಬೆಂಕಿ ಹತ್ತಿರ್ತಕ್ಕಂಥದ್ದು ಏನೈತ್ ನೋಡು, ಅವಾಗ ಹತ್ತಿರ್ತಕ್ಕಂಥ ಬೆಂಕಿ ಸದ್ದ ಜಿಗಜಿಣಿ ಮಠದೊಳಗೆ ಹೋಗಿ ನೋಡಿದ್ರು ಆ ಬೆಂಕಿ ಸಿಗುತ್ತದ.
ಹೌದಾ? ಹೌದ್.
ಖರೆ ಅವಾಗ ಮಾಡಿರ್ತಕ್ಕಂಥ ಪವಾಡ ಏನಾದ್ರೂ ಐತಿ.
ಐತಿ.
ಹೌದಾ?
ಹೌದ್.
ಅಲ್ಲೊಂದು ಮಾತು ಹೇಳ್ದ ಯಾರು ಕೌದ್ಯಪ್ಪ ಮುತ್ಯ, ಏ ಲಚ್ಚಾಣ ಸಿದ್ಧಲಿಂಗ ಮುತ್ಯ, ಇವತ್ತು ಕೌದ್ಯಪ್ಪ ಮುತ್ಯನ ಕೀರ್ತಿ ಕೌದ್ಯಾಗ ಉಳಿಲಿ, ಲಚ್ಚಾಣ ಸಿದ್ಧಲಿಂಗ ಮುತ್ಯನ ಕೀರ್ತಿ ಜಗತ್ತೆ ತುಂಬ ಹರಡ್ಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ದ ಪುಣ್ಯಾತ್ಮರೇ, ಆಶೀರ್ವಾದ ಮಾಡ್ದ.
ಏನ್ರಿಪ್ಪ ಮಾತದು? ಏಯ್! ಹೌದಾ? ಹೌದಾ?
ಬೆಂಕಿ ಹತ್ತಿದ್ರೆ ಅಂತ ಬೆಂಕಿ ಹತ್ತಬೇಕು. ಈ ಸದ್ಯ ಹೋಗಿ ಜಿಗಜಿಣಿ ಮಠದೊಳಗೆ ಹೋಗಿ ನೋಡಿದ್ರು ಸಿಗ್ತದ, ಅಂತ ಬೆಂಕಿ ಹತ್ತಬೇಕಾಗ್ಯದ ಪುಣ್ಯಾತ್ಮರೇ.
ಹೌದ್ ಹೌದ್ ಹೌದ್.
ಅದಕ್ಕೆ ಇರ್ಲಿ, ಏನು ಬಾಳೇನು ಮಾತಾಡ್ಲಾರ್ದೇನೆ ನಮ್ಮ ಬಾಯಿಯವರು ಹೇಳಿದ್ರು.
ಇರ್ಲಿ. ಏನತ್ರಿಪ್ಪ?
ನಮ್ಮ ಸರ್ಜೋಡಿ ಕಲಾವಂತರು ಏನು ವಿಷಯದೊಳಗೆ ಮಾತಾಡ್ತಾರ ಮಾತಾಡ್ಲಿ, ಏನು ಪ್ರಶ್ನೆ ಮಾಡ್ತಾರ ಮಾಡ್ಲಿ.
ಮಾತಾಡ್ಲಿ, ಮಾಡ್ಲಿ.
ಖರೆ ಪ್ರಶ್ನೆ ಮಾಡಿದ್ರೆ ನೇರವಾಗಿ ಬ ಮುಂದಿನ ಪಾಳ್ಯದೊಳಗೆ ಬಂದ್ರೆ ಬರ್ತದನ್ಬೇಕು, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ಬೇಕು.
ಹಾ.
ಖರೆ ಯಾರಪ್ಪನ ಮನೆ ಗಂಟೆ ಏನಿಲ್ಲ ಅಂತ ಹೇಳಿದ್ರೆ ಯಾಕ್ರಿ ದೈದರ್ ಕೇಳಿರಿ.
ಹೇಳ್ಯಾರ ಹೇಳ್ಯಾರ.
ಹೌದ್ರ?
ಹಾವ್.
ಇನ್ನು ನಮ್ಮ ಸರ್ಜೋಡಿ ಕಲಾವಂತರಿಗೆ ಏನಾರ ನೀವು ವಿಷಯ ಪ್ರಶ್ನೆ ಮಾಡ್ರಿ, ವಿಷಯ ಇಡ್ರಿಪ್ಪ ಅಂತ ಟಾಳಿ ಕೊಟ್ರಪ್ಪ ಅಂತಂದ್ರ
ಹಾ ಹಾ, ಪ್ರಶ್ನೆ ಮಾಡ್ತೇವಿ.
ಈಚೆ ಕಡೆ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಮಾಡೋದೈತಿ, ಕರೆ ಮುಂದಿನ ಪಾಳ್ಯದೊಳಗೆ ಬಂದ್ರೆ ಬರ್ತದ ಅಂತ ಹೇಳುದು, ಇಲ್ಲಂದ್ರೆ ಇಲ್ಲ ಅಂತ ಹೇಳುದು.
ಹೌದಾ?
ನಿಮ್ಮ ಪ್ರಶ್ನೆಕ್ಕ ನಾ ಕೇಳ್ತಕ್ಕಂಥ ಪ್ರಶ್ನೆ ಉತ್ತರ ಸಿಕ್ತಂದ್ರ ಉತ್ತಾರಿ ತಂದ ತೋರ್ಸ್ರಾಗಳ ಹೇಳ ನಾವು ಮಲ್ಲು.
ಏನತ್ರಿಪ್ಪ?
ಆಚೆ ಕಡೆ ಆ ಸಡ್ಕನ್ ಕಂಪನಿದ ಏನಾದ್ರೂ ಉತ್ತಾರ್ರಿ ಅಂತ ಹೇಳ್ಯ ನಾವ.
ಉತ್ತಾರ ಅಂತ ಹೇಳ್ಯಾನವ.
ಹೇಳಿದ್ರ ಅವರು ಆ ಮಾಳಿಂಗರ ಬೀರ್ದೇವ್ರು ಹಿಂಗ್ ಉಟ್ಕೋತ ಬಂದ್ರು, ಇದು ಆಚೆ ಕಡೆ ಸಡ್ಕರ್ ಸಡ್ಕರ್ ಉತ್ತಾರ್ರಿ.
ಹಾವ್ ಹಾವ್ ಸಡ್ಕರ್ ಸಡ್ಕರ್ ಉತ್ತಾರ ಅಂತ ಹೇಳ್ದವ.
ಹೌದಾ?
ಹಾವ್
ಯಾವಾಗ ಉತ್ತಾರ ಎಂದಿರಿ ಅಂದ ಬಳಕ ಇವತ್ತು ನಾ ಕೇಳ್ತಕ್ಕಂತ ಪ್ರಶ್ನೆಗೆ ಬತ್ತಪ್ಪ ಅಂತಂದ್ರ ಬುಕ್ಕ ತಂದು ಉತ್ತಾರಿ ತೋರ್ಸೋದು, ಗೆದ್ದು ಹೋಗೋದು.
ಹಾ ಹಾ ಹೌದಾ? ಹಾವ್
ಇಲ್ಲ ನೀವು ಕೇಳ್ತಕ್ಕಂತ ಪ್ರಶ್ನೆಗೆ ಇವತ್ತು ನಮಗ್ ಬರ್ತಿತ್ತು ಬರ್ತದ ಅಂತ ಹೇಳ್ತೀವಿ, ಇಲ್ಲಪ್ಪ ನಮಗ್ ಬರಲ್ಲ ಅಂತ ಹೇಳ್ತೀವಿ. ಬರ್ತಿತ್ತಪ್ಪ ಅಂತಂದ್ರೆ ಅದೇ ಬುಕ್ಕ ತಂದು ಸ್ಟೇಜಿಗೆ ತೋರ್ಸೋತು,
ಮತ್ ಮೂರ್ ಮೂಲಿ ಹೊಲ ಇತ್ತಂದ್ರೆ ಏನ್ ಮಾಡೋದು?
ಅಡ್ಡ ಹರ್ಗೋದು. ಅದಕ್ಕೆ ಇರ್ಲಿ.
ಹಾವ್
ಆ ನಮ್ಮ ಸರ್ಜೋಡಿ ಕಲಾವಂತರಿಗೆ ಏನ್ರ ಕೇಳೋಣ್ರಿ ಪ್ರಶ್ನೆ? ಹಾ
ಯಾವಾಗ ಬೆಂಕಿ ಹತ್ತತ್ತೆ ಕೂತಾರ ಅವರು.
ಹೌದಾ?
ಹಾ ಹೋಗ ನೀರು ಆಯ್ತು.
ಆ ನಮ್ಮ ಸರ್ಜೋಡಿ ಕಲಾವಂತರಿಗೆ ನಮ್ಮ ಅಚ್ಚಿ ಕಡೆ ಬಾಯಿ ಅವ್ರಿಗೆ ಏನು ಕೇಳೋದಪ್ಪ ಅಂತ ಕೇಳಿದ್ರ,
ಏನ್ ಕೇಳಿದ್ರಿಪ್ಪ ಬಾಯಿರಿಗೆ?
ಹಾಲು ಮತ್ತದೊಳಗ ಇವತ್ತ ಲಕ್ಕಮ್ಮ ದೇವಿ ಅನ್ನ ಉಂಡಿಯಪ್ಪ ಅಂತಂದ್ರೆ ಹೆಣ್ಣು ದೇವ್ರ ಅನ್ನ ಉಂಡಿಯಪ್ಪ ಅಂತಂದ್ರೆ ಇವತ್ತು ಹೆಣ್ಣು ದೇವ್ರ ಬಗ್ಗೆ ಒಂದು ಮಾತು ಕೇಳೋದಾದ.
ಹೌದು, ಏನ್ ಮಾತ್ರಿಪ್ಪ ಅದು?
ಆ ಒಂದು ಊರೊಳಗ ಅಂದ್ರ ಹುಲಬೆಂಚಿ ಅಂತ ಒಂದು ಊರೊಳಗ ಊರೊಳಗ ಒಬ್ಬ ಹೆಣ್ಣು ದೇವತೆಯನ್ನು ಸ್ಥಾಪನೆಯನ್ನು ಮಾಡಿದ್ರು.
ಒಂದು ಊರಾಗ, ಹಾ ಇಂಥದೊಂದು ಊರ ಮಾಡಿದ್ರು.
ಊರು ಹಿರಿಯರೆಲ್ಲರೂ ಕೂಡಿಕೊಂಡು ಹೆಣ್ಣು ದೇವತೆಯನ್ನು ಸ್ಥಾಪನೆ ಮಾಡಿದ್ರು.
ಹೌದ್.
ಆ ಸ್ಥಾಪನೆ ಮಾಡಿದ ಬಳಕ ಒಂದು ವರ್ಷ ಹೋಯ್ತು, ಎರಡು ವರ್ಷ ಹೋಯ್ತು.
ಹಾ ಹಾ
ಆ ಕೆಲವೊಬ್ರು ಎಲ್ಲಾರು ಊರನ್ನವ್ರು ಕೂಡ್ಕೊಂಡು ಏನು ಮಾಡಿದ್ರಪ್ಪ, ಒಂದು ಸ್ಥಾಪನೆ ಮಾಡಿದ ಕರೆ ಅದ ಖರೆ ಎಲ್ಲಾರು ಕೂಡ್ಕೊಂಡು ಒಂದು ಗುಡಿ ಕಟ್ಟುನಂತ ತಿಳ್ಕೊಂಡು ಎಲ್ಲಾರು ಕೂಡ್ಕೊಂಡು ಪಟ್ಟಿ ಹಾಕಿ ಗುಡಿ ಕಟ್ಟಿದ್ರು.
ಹೌದಾ? ಕಟ್ಟ್ಯಾರಿಪ್ಪ.
ಲಕ್ಕಮ್ಮಾಯಿ ಗುಡಿ ಕಟ್ಟಿದ್ರು.
ಹೌದಾ?
ಆ ಲಕ್ಕಮ್ಮಾಯಿ ಗುಡಿ ಕಟ್ಟದ ಮ್ಯಾಲ ಕೆಲವೊಂದು ಭಕ್ತರಿಗೆ ಯಾರಿಗೆ ಸಂತಾನ ಅದು, ಯಾರಿಗೆ ಸಿರಿತನ ಆಯ್ತು, ಯಾರಿಗೆ ಏನು ಚಲೋದಾಯ್ತು ನೋಡು.
ಹೌದಾ? ಹೌದ್.
ಚಲೋದಾದ ಮೇಲೆ ಏನಪ್ಪಾ ಅಂತ ಕೇಳಿದ್ರೆ, ಯಾರು ಒಂದು ತೊಲಿ ಬಂಗಾರ ಹಾಕಿದ್ರು, ಯಾರು ಅರ್ಧ ತೊಲಿ ಹಾಕಿದ್ರು, ಯಾರು ಎರಡು ತೊಲಿ ಹಾಕಿದ್ರು, ಆ ಆಯಿ ಮೈ ಮ್ಯಾಲ ಏನಪ್ಪಾ ಅಂತ ಕೇಳಿದ್ರೆ ಹೆಣ್ಣು ದೇವತೆ ಮೈ ಮ್ಯಾಲ ಬಂಗಾರಗಳ ಬಾಳ ಅದು ವಾಜ್ಯ ಅದು.
ಯಾರು ಎರಡು ತೋಲಿ ಹಾಕಿದ್ರು, ಯಾರು ಮೂರ್ ತೋಲಿ ಹಾಕಿದ್ರು. ಹೌದಾ? ವಜ್ಜ ಅದು ತಗದ. ಹೌದ್.
ಅಂತ ಟೈಮದೊಳಗೆ ಒಂದಾನ ಒಂದು ದಿನ ಒಬ್ಬ ಗೌಡ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಆ ಲಕ್ಕಮ್ಮ ದೇವಿ ಮೈ ಮ್ಯಾಲ ಇದ್ದಿರ್ತಕ್ಕಂಥ ಆಭರಣಗಳನ್ನು ಕಳು ಮಾಡ್ಬೇಕಂತ ತಿಳ್ಕೊಂಡು ಆ ಗುಡಿಗೆ ಬಂದ.
ಏನ್ರಿಪ್ಪ? ಹಾ ಹಾ ಗುಡಿಗೆ ಬಂದ.
ಆ ಗುಡಿಗೆ ಬಂದು ಬಾಕ್ಲ ತೆರಿತನ, ಹೊಟ್ಟೆ ಕೀಲಿ ತೆರಿಲಿಲ್ಲ.
ಹೌದಾ?
ಖರೆ ಅದೇ ಗೌಡಿ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಊರಿ ಹಿಂದ ಹೋಗಿ ಊರಿ ಹಿಂದ ಹೋಗಿ ಹೊಲಸನ್ನ ತನ್ನ ಮೈಗೆ ಬಡ್ಕೊಂಡ.
ಏನ್ರಿಪ್ಪ? ಹೋಗಿ ಆ
ಯಾಕ್ರಿ ಕೇಳಂದ್ರೆ ಕೇಳ್ತೀವಿ, ಬೇಡಂದ್ರೆ ಬಿಡ್ತೀವಿ.
ನಾ ನಾ ಈ ಊರಾಗ ಇಲ್ಲತ್ ಮಾಡಿದೆ, ಇಲ್ಲಿ ಒಬ್ಬ ಅದಾನೆ.
ಹಾ ರೇವಣ ಸಿದ್ದಣ್ಣ, ಆ ಗೌಡ ಊರಿಂದ ಹೋಗೇನಪ್ಪ ಅಂತ ಕೇಳಿದ್ರೆ ತನ್ನ ಮೈಗೆ ಹೊಲಸನ್ನು ಬಡ್ಕೊಂಡು, ಆ ಹೊಲಸನ್ನು ಬಡ್ಕೊಂಡು ಬಂದು ಗುಡಿಗೆ ಏನಪ್ಪಾ ಅಂತ ಕೇಳಿದ್ರೆ ಬಾಕ್ಲ ತಟ್ಟದ.
ಏನ್ರಿಪ್ಪ? ಹೌದಾ? ಹಾ ಹಾ ಹೌದ್.
ಆ ಬಾಕ್ಲೆ ತೆರಿತು. ಖರೆ ಆ ಮಾ ದೇವಿ ಮೈ ಮೇಲೆ ಇದ್ದಿರ್ತಕ್ಕಂಥ ಆಭರಣಗಳನ್ನು ಗೌಡ ಕಳು ಮಾಡ್ಕೊಂಡು ಹೋದ.
ಹೋದ.
ಖರೆ ಇಲ್ಲಿ ಏನು ಪ್ರಶ್ನೆಪ್ಪ ಅಂತ ಕೇಳಿದ್ರ, ಆ ಕಳು ಮಾಡ್ಕೊಂಡು ಹೋಗಿರ್ತಕ್ಕಂಥ ಗೌಡನ ಹೆಸರೇನ, ಆ ಹೆಣ್ಣ ದೇವತಿ ಯಾರ, ಖರೆ ಆ ಊರು ಯಾವ ಊರೊಳಗೆ ನಡೆದೈತಿ ಅಂತಕ್ಕಂಥದ್ದು ಇಷ್ಟು ವಿಷಯ.
ಏನ್ರಿಪ್ಪ? ಹಾ ಹಾ ಯಾರು? ಜಿಲ್ಲಾ, ತಾಲೂಕ, ಓಣಿ, ಊರು.
ಓಣಿ ಊರು ಹೇಳಿದ್ರೆ ಸಾಕು.
ಸಾಕು, ಆಯ್ತಾಯ್ತು.
ಬೇಡ. ಇಂಥ ಊರು ಹುಲಿಬೆಂಚ್ ಅಂತಕ್ಕಂಥ ಊರು ಹೇಳಿದ್ರಪ್ಪ ಅಂತಂದ್ರೆ ಸಾಕು, ಯಾವ ಊರ ಯಾವ ಗೌಡ, ಗೌಡನ ಹೆಸರೇನು, ಆ ದೇವತೆ ಹೆಸರೇನ ಅಂತಕ್ಕಂಥದ್ದು ನಮ್ಮ ಸರ್ಜೋಡಿ ಕಲಾವಂತರು ಮತ್ತೆ ಮುಂದಿನ ಪಾಳ್ಯದೊಳಗೆ ಬಂದು ಹೋ ಗೌಡ ಹೊಲಸು ಹಚ್ಕೊಂಡರ್ರಿ ಇಂಥ ಪ್ರಶ್ನೆ ಕೇಳುದೇನ್ರಿ ಅಂದು ಇಲ್ಲ.
ಹೌದು. ಹೌದಾ? ಆಹಾ.
ಕರೆ ನನ್ನಪ್ಪ ಮೊನ್ನೆ ಮಾಳಿಂಗ್ರ ಏನಪ್ಪಾ ಅಂತ ಕೇಳಿದ್ರ, ತನ್ನ ಹೊಟ್ಟೆ ಒಳಗೆ ಹೊಲಸೈತೆ ಅಂತ ತಿಳ್ಕೊಂಡು ಹೊಟ್ಟೆಯಾಗಿದ್ದಿರ್ತಕ್ಕಂಥ
ಏನ್ರಿಪ್ಪ? ಆಹಾ.
ಹೊಲಸನ್ನ ತೆಗೆದು ಕಳ್ಳನ್ನ ತೆಗೆದು ಬಿಸಿಲಿಗೆ ಒಣಕ್ಯಾನ.
ಒಣಕ್ಯಾನ ಒಣಕ್ಯಾನ.
ಹೌದಾ?
ಹೌದು.
ಇದು ಏನಪ್ಪಾ ಅಂತ ಕೇಳಿದ್ರ ಬೆನ್ನಿಲೆ ಬೆಳಕು ತೋರ್ಸನ್ನ.
ಬೆನ್ನಿಲೆ ಬೆಳಕು ತೋರ್ಸ್ಯಾನ. ಹೌದು.
ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಮೇಲೆ ಏನಪ್ಪಾ ಅಂತ ಕೇಳಿದ್ರ, ನಮ್ಮ ಒಳಗೆ ಹೊಲಸೈತಿ ಕರೆ.
ಏನ್ರಿಪ್ಪ? ಐತಿ ಐತಿ.
ಹೌದಾ?
ಹೌದು.
ಏ ಗಪ್ರೇವ ಹಾಕಿದಾರೆ,
ಏ ಗಪ್ರವ.
ನಮ್ಮ ಮೈಯಾಗ ಹೊಲಸೈತಿ.
ಹಾ ಹಾ.
ಅದಕ್ಕೇನಪ್ಪಾ ಅಂತ ಕೇಳಿದ್ರ ಇದು ಹೊಲಸು ಪ್ರಶ್ನೆ ಕೇಳಿರಂತಕ್ಕಂಥದ್ದು ನಿಂಬಲ್ಲಿ ಬರಬಾರ್ದು. ಬಂದ್ರ ಬರ್ತಾ ಹೇಳುದು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳುದು.
ಹೌದಾ?
ಏನು ಸಿದ್ಧಾಟಿಗೆ ವಿಷಯ ಏನಪ್ಪಾ ಅಂತ ಕೇಳಿದ್ರ, ಅಗಳ ಹೇಳಿದ್ರ ಅವರು, ಅಮೋಘ ಸಿದ್ಧ ಬರುವಾಗ ಕೈಲಾಸಲಿಂದ ಮಳಿಕೀಲು ಬೆಳಿಕೀಲು ಬಡವಗ ಭಾಗ್ಯ ಬಂಜಿಗೆ ತೊಟ್ಲು ಕಾಮಧೇನು ಕಲ್ಪವೃಕ್ಷ ತಗೊಂಡ ತಂದಿನ ಹಿಂದೆ ಮಾಡ್ಕೊಂಡು ನಂದಿನ ಮುಂದೆ ಮಾಡ್ಕೊಂಡು ಬೈಲಿ ಭೂಸಾಳ ಸಿದ್ದನ ಬಲಕ ಕರ್ಕೊಂಡ ಎಲ್ಲಿಪ್ಪ ಅಂತ ಕೇಳಿದ್ರ ಈ ಮರ್ತ್ಯ ಲೋಕಕ್ಕೆ ಬಂದ.
ಏನ್ರಿಪ್ಪ ವಿಷಯ? ಏನತ್ತ? ಹಾ ಹಾ. ಕರ್ಕೊಂಡು ಎಲ್ರಿಪ್ಪ? ಬಂದ.
ಹೌದಾ?
ಹೌದ್.
ಇಲ್ಲೊಂದು ಸಿದ್ಧಾಟಿಗೆ ಪ್ರಶ್ನೆ ಏನು ಕೇಳದಪ್ಪ ಅಂತ ಕೇಳಿದ್ರ, ಆ ಇವತ್ತಿನ ದಿವಸ ಮನಿ ಒಳಗ ಒಂದು ಎಮ್ಮಿ ಇತ್ತಪ್ಪ ಅಂತಂದ್ರ, ಎಮ್ಮಿ ಇತ್ತಪ್ಪ ಅಂತಂದ್ರ ಐದು ದಿನ ಮೀಸಲ ಹಿಡಿತಾರ, ಯಾರು ಹನ್ನೊಂದು ದಿನ ಹಿಡಿತಾರ, ಯಾರು ಇಪ್ಪತ್ತೊಂದು ದಿನ ಹಿಡಿತಾರ ಮೀಸಲ.
ಏನ್ ಕೇಳುದ್ರಿಪ್ಪ? ಎಮ್ಮಿ ತಂದ್ರ. ಹೌದಾ?
ಯಾಕೆ ಹಿಡಿತಾ ಇದಾರೆ ಮೀಸಲ ಹಿಡಿತೀರಿಲ್ಲ ಎಮ್ಮಿದು?
ಹಿಡಿತಾರ ಹಿಡಿತಾರ. ಹಾ ಹೌದ್
ಕರೆ ಮೀಸಲ ಹಿಡಿದ ಮ್ಯಾಲ ಆ ಮೀಸಲ ಬಿಡ್ಬೇಕಾಗಿತ್ತಂದ್ರ ಏನ್ ಮಾಡ್ತಾರ?
ಹೌದ್. ಏನ್ ಮಾಡ್ತಾರ?
ಆ ತುಪ್ಪವನ್ನು ಕಾಶಿ ಏನಪ್ಪಾ ಅಂತ ಕೇಳಿದ್ರೆ ಸಜಕ ಮಾಡಿ ಇಲ್ಲ ಹೋಳಿಗೆರ ಮಾಡಿ ಎಲ್ಲಾ ದೇವ್ರಿಗೆ ನೈವೇದ್ಯ ಹಿಡ್ಕೊಂಡು ಆ ತುಪ್ಪದ ದೀಪ ಹಚ್ಕೊಂಡು ಬಂದ್ರಂದ್ರ ನೈವೇದ್ಯ ಮಾಡಿದ್ರಪ್ಪ ಅಂತಂದ್ರ ಅಲ್ಲಿಗೆ ಮೀಸಲು ಮುಗೀತು.
ಹಾ ಹೌ ಹೌ.
ಹೌದಾ? ಕರೆ ಒಂದು ಊರೊಳಗ ರೇವಣ ಸಿದ್ಧ ಒಂದು ಊರಾಗ ಭೂತಾಳ ಸಿದ್ಧಗ ಮ ಎಮ್ಮಿ ತಪ್ಪ ಅಂತಂದ್ರ ಮೀಸಲ ಹಿಡಿತಾರ, ಐದ್ ದಿನ ಹಿಡಿತಾರ, ಯಾರು ಹನ್ನೊಂದು ದಿನ ಹಿಡಿತಾರ, ಯಾರು ಇಪ್ಪತ್ತೊಂದು ದಿನ ಹಿಡಿತಾರ.
ಒಂದು ಊರಾಗ ಏನ್ ಮಾಡ್ಯಾರಿಪ್ಪ? ಹೌದಾ?
ಹೌದಾ?
ಹೌ.
ಆ ಮೀಸಲ ಬಿಡ್ಬೇಕಾಗಿತ್ತಪ್ಪ ಅಂತಂದ್ರೆ ಎಲ್ಲಾರು ಏನಪ್ಪಾ ಅಂತ ಕೇಳಿದ್ರೆ ದೀಪ ಹಚ್ಚಿ ಬರ್ತೀರಿ.
ಹಾ ಹಾ.
ಖರೆ ಆ ಊರೊಳಗೆ ಮೀಸಲ ಬಿಡಬೇಕಾಗಿತ್ತಪ್ಪ ಅಂತಂದ್ರ ಒಂದು ಕುರಿ ಕೊಯ್ದು ಮೀಸಲ ಬಿಡ್ತಾರ.
ಬಿಡ್ತಾರ ಬಿಡ್ತಾರ.
ಒಂದು ಕುರಿ ಕೊಯ್ದು ಮೀಸಲ ಬಿಡ್ತಾರ ಭೂತಾಳ ಸಿದ್ಧಗ.
ಹೌದಾ?
ಅದು ಯಾವ ಊರಾಗ ಬಿಡ್ತಾರ, ಯಾವ ತಾಲೂಕ, ಯಾವ ಜಿಲ್ಲಾ?
ಯಾವ ಊರ್ ಮಗಲದ?
ಮಗಲ್ ಸಹ ಬ್ಯಾಡೋ. ಹಾ, ಇದು ಸಿದ್ಧಾಟಿಗೆ ಒಳಗ ಆಚೆ ಕಡೆ ಸರ್ಜೋಡಿ ಕಲಾವಂತರ ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಟುಕೊಂಡ ಇನ್ನು ಬಾಳೇನು ಮಾತಾಡ್ಲಾರ್ದೇನೆ ಯಥಾ ಪ್ರಕಾರ ಸತ್ಯ ಸುಂದರವಾಗಿರ್ತಕ್ಕಂಥ ನಾಲ್ಕುನುಡಿ ಕ್ಯಾಲಿಯನ್ನು ಹಾಡಿ ಆಚೆ ಕಡೆ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಡುಕಿಂತ ಪೂರ್ವದಲ್ಲಿ ಇನ್ನೊಂದು ಮಾತು ಕೇಳೋದದ.
ಹೌ. ಹೌದಾ? ಹೌದ್. ಹಾಡಿ. ಏನ್ರಿಪ್ಪ ಇನ್ನೊಂದು ಮಾತಾ?
ಆ ಬಾಯಿಯವ್ರ ಆಚೆ ಕಡೆ ಬಂತ್ನಾಳ ಮಲ್ಲೋಣಿಗೆ ಹೇಳ್ತಾರ, ಒಂದೊಂದು ಟೈಮದೊಳಗ ಮಲ್ಲೋಣ್ಣ ಅಂತಾರ, ಒಂದೊಂದು ಟೈಮದೊಳಗ ಮಗನ ಅಂತಾರ.
ಏನತ್ತ? ಹೌದು, ಎಲ್ಲ ಮಿಕ್ಸ್ ಹೊಡಿತಾರ ಹೇಳೋರು.
ಹೌದಾ? ಕರೆ ಇಲ್ಲಿ ಏನು ಕೇಳ್ತೀನಿ ನಮ್ಮ ಬಾಯಿಯವರಿಗೆ, ನಮ್ಮ ಮಲ್ಲೋಣ್ಣಗ, ಕರೆ ನೀವು ಮಗನ ಅಂದ್ರೆ ಏನ ತಾಯಿ ಮಕ್ಕಳದಿರೋ ಏನ್ ಅಣ್ಣ ತಂಗಿ ಅದಿರೋ?
ಇನ್ನೊಂದ ತರ. ಏನ್ರಿಪ್ಪ? ಹಾ,
ಒಂದ್ ಹೇಳ್ರಿ ನಮಗ.
ತಿಳಿಯಾರಂಗ ಏನ್ ನಮಗ?
ಒಮ್ಮೆ ಮಗನ ಅಂತಿದಿ, ಒಮ್ಮೆ ಮಲ್ಲು ಅಣ್ಣ ಅಂತಿದಿ.
ಒಮ್ಮೆ ಅಣ್ಣ. ಹೌದು.
ಏನ ಮಗ ಆತನೋ ಏನ್ ಅಣ್ಣ ಆತನೋ?
ಏಯ್
ಪೋಕಳ ಏನ್ ಮಾತಾಡಿಲ್ರಿ ನಾವು, ಪೋಕಳ ಅಂತ ಇನ್ನೋರಿಗೆ ಮಾತಾಡಿಲ್ಲ.
ಚೋಪ್
ಏನ ನಾಲ್ಕು ನುಡಿ ಕ್ಯಾಲಿ ಹಾಡಿ ಮಾ ಸರ್ಜೋಡಿ ಕಲವಂತರ ಪಾಳಿ ಹೋಗ್ತೈತಿ.
ಆಡಿ ಓಕೆ.
ನಮ್ಮ ಮೊದಲೇ ಪೋಕಳ ಮಾತಾಡಂಗಿಲ್ರಿ, ಯಾವತ್ತಲೂ ನಮ್ದು ಏನಾರ ಇದ್ರು ರೋಕ್ ಬೈ ಟೋಕ.
ಹಾ
ಹಾ
ಒಂದ್ ಒಂದೆರಡು ಕಳಿಸಿ ಚಾ ತೊಂಬಣ, ಒಂದೆರಡು ಕಳಿಸಿ ಚಾ ತೊಂಬಣ, ಎರಡು ಕಳಿಸಿ ತೊಂಬ. ಸತ್ತ.
ಹಾ ಇಂಡಿ ತಾಲೂಕು ಗೌಶಿದ್ ಮಹಾರಾಜರ ಒಂದು ಆತ್ಮೀಯರಾಗಿರ್ತಕ್ಕಂಥವ್ರು, ಇಟಗಿ ಗ್ರಾಮದವರಾಗಿರ್ತಕ್ಕಂಥವ್ರು, ಸಾಕಿನ ಹುಲಬೆಂಚಿ ಗ್ರಾಮದವರಾಗಿರ್ತಕ್ಕಂಥ ಇವರಾದ್ರೂ ಕೂಡ ಏನೋ ವಡ್ಡಿ ಹೊಲಕ್ಕೆ ಹೋಗಿ ಮುಟ್ಲೆ ತಿಳ್ಕೊಂಡ ಒಂದೂರ ಒಂದು ರೂಪಾಯಿ ಕಲ ಕಾಣಿಕೆ ಹುಟ್ಟಾರ.
ಹಾ ಏನ್ ಮಾಡ್ಯಾರಿಪ್ಪ?
ಅವರು ಕೂಡ ಬಿರ್ಲಿಂಗೇಶ್ವರ ಮುತ್ಯ ಮಾಳಿಂಗರ ಜಗದ್ಗುರು ರೇವಣ ಸಿದ್ದೇಶ್ವರ ಅಟ್ಟೇಶ್ವರ ಬಗ್ಗೆ ಬಗ್ಗೆ ಕೊಟ್ಟ ಕಪಡ ಭಗವಂತನಲ್ಲಿ ಬೇಡಿಕಿರೋದು.
ಹೌದು,
ಚಾ ಕೊಡ್ರಿಪ್ಪ.
ಎರಡು ಕಳಿಸಿ.
ಚಲೋ. ಇದು ಸರ ಜವ್ರಿಗೆ ಶಾಣ ಶಾಣಪ್ಪ ಜವ್ರಿಗೆ ಗೌಡನ ಒಂದು ಪದ ಹಾಡಿಬಿಡು.